ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ಹಾಗೆ ನಾನು ನಿನ್ನೆ ಒಂದಷ್ಟೇ ವಿಡಿಯೋ ಹಾಕಿದ್ದೆ, ಹಾಗೆ ಸ್ಟಿಚಿಂಗ್ ತೋರಿಸ್ತೀನಿ ಅಂತ ಹೇಳಿದ್ದೆ ಅದ್ರೊಳಗೆ. ಸೊ ಇವಾಗ ಇವತ್ತು ಏನೈತಿಲ್ಲ, ಮನೆ ಕ್ಲೀನಿಂಗ್ ಮಾಡಿದೆ. ಹಾಗೆ ಮನೆ ಕ್ಲೀನಿಂಗ್ ಇರೋದ್ರಿಂದ ಸ್ಟಿಚಿಂಗ್ ಇವತ್ತು ಮಾಡಲಿಕ್ಕೆ ಆಗಲಿಲ್ಲ. ಹಾಗೆ ಒಂದು ವಿಡಿಯೋ ಮಾಡಿದ್ರಾತು, ಮೋಟಿವೇಟ್ ಬ್ಲಾಗ್ ನೋಡಿರಿ, ಇದು ಮೋಟಿವೇಟ್ ವಿಡಿಯೋ ಅಂತ ತಿಳ್ಕೊಳ್ಳಿ. ಇವಾಗ ನನ್ನಿಂದ ತುಂಬ ಜನ ವಿಡಿಯೋ ನೋಡಿಬಿಟ್ಟು ತುಂಬ ಜನ ಅರ್ನಿಂಗ್ ಮಾಡ್ತಾ ಇದ್ದಾರೆ. ಇವತ್ತು ತುಂಬಾ ಖುಷಿ ಆಯ್ತು ನೋಡಿರಿ. ಮನೆ ಕ್ಲೀನಿಂಗ್ ಮಾಡ್ತಾಯಿದ್ದೆ, ಹಾಗೆ ಕಾಲ್ ಬರ್ತಾಯಿದ್ವು, ಹೇಳ್ತಾಯಿದ್ರು ಇವಾಗ ನಾವು ಆನ್ಲೈನ್ ತೊಗೊಳ್ತೀವಿ, ಹಾಗೆ ನಿಮ್ಮ ಯೂಟ್ಯೂಬನ್ನು ನೋಡಿಬಿಟ್ಟು ನಾವು ವಿಡಿಯೋ ನೋಡಿಬಿಟ್ಟು ಏನಿದೆಲ್ಲ ಇವಾಗ ತಿಂಗಳಿಗೆ 5,000 6,000 ದುಡಿತಾ ಇದ್ದೀವಿ. ಹಾಗೆ ಒಬ್ರು 10,000 ಹೇಳಿದರು, ಹಾಗೆ ಒಬ್ರು 5,000 ಹೇಳಿದರು. ತುಂಬಾ ಚೆನ್ನಾಗಿ ನೀವು ಹೇಳ್ಕೊಡ್ತೀರಿ, ಹಾಗೆ ನಿಮ್ಮ ಕೆಲಸ ನೋಡಿಬಿಟ್ಟೆ ನಾವು ಕೆಲಸ ಮಾಡ್ತಾಯಿದ್ದೀವಿ ಅಂತ ಹೇಳ್ತಾಯಿದ್ರು. ಇವತ್ತು ಏನಿದಿಲ್ಲ, ಮನೆ ತುಂಬಾ ಡೀಪ್ ಕ್ಲೀನಿಂಗ್ ಮಾಡಿರ್ಕಿಲ್ಲ. ಇವಾಗ ಮದುವೆ ಸೀಸನ್ ಇರೋದ್ರಿಂದ ಎಷ್ಟು ಸಾಧ್ಯ ಆಗೋದಲ್ಲ ಅಷ್ಟಷ್ಟು ಅಲ್ಲಿ ಅಲ್ಲಿ ಸ್ವಲ್ಪ ಸ್ವಲ್ಪ ವರ್ಷದಿಂದ ಕೆಲಸ ಮಾಡ್ತಾಯಿದ್ದೆ. ಹಾಗೆ ಡೀಪ್ ಕ್ಲೀನಿಂಗ್ ಮಾಡಿಕೊಂಡೆ ನೋಡಿರಿ. ನಾನು ಸ್ಟಿಚಿಂಗ್ ತೋರಿಸ್ಬೇಕಂದ್ರೆ ಇವಾಗ ತುಂಬಾ ಬೇಸರ ಆಗಿತ್ತು. ಮನೆ ಕ್ಲೀನಿಂಗ್ ಅಂದ್ರೆ ನಿಮ್ಗೆ ಗೊತ್ತೇ ಇರುತ್ತಲ್ಲ, ಡೀಪ್ ಕ್ಲೀನಿಂಗ್ ಅಂದ್ರೆ ಯಾವ ಥರ ಇರುತ್ತೆ ಅಂತೇಳಿ. ಅದಕ್ಕೆ ಒಂದು ಸ್ವಲ್ಪ 5 ನಿಮಿಷ ನಾನು ವಿಡಿಯೋ ಮಾಡಿದ್ರೆ ಆಯಿತು, ನನ್ನಿಂದ ತುಂಬ ಜನ ಹೆಲ್ಪ್ ಆಗ್ತಾಯಿದೆ. ಸೊ ಇವಾಗ ಇನ್ನು ಮುಂದೆನೂ ಹೆಲ್ಪ್ ಆಗಲಿ ಅನ್ನೋ ಸಲುವಾಗಿ ವಿಡಿಯೋ ಮಾಡ್ತಾ ಇರೋದು ಫ್ರೆಂಡ್ಸ್. ಇವಾಗ ಏನಿದೆಲ್ಲ, ನಿನ್ನೆ ಅಷ್ಟೇ ನಾನು ಆನ್ಲೈನ್ ಕ್ಲಾಸ್ ತೊಗೋತಾನಂತ ಹೇಳಿದ್ದೆ. ಆನ್ಲೈನ್ ಕ್ಲಾಸಿಗೆ ತುಂಬ ಜನ ಏನೋ ಕಾಲ್ ಮಾಡಿದರು. ಹಾಗೆ ಏನಿದೆಲ್ಲ ಆನ್ಲೈನ್ ಕ್ಲಾಸ್ ಒಳಗೆ ನಿಮಗೆ ಸ್ಟಿಚಿಂಗ್ ಇವಾಗ ನೀವು ಒಮ್ಮೆ ದುಡ್ಡು ಕೊಟ್ಟರೆ ವಿದ್ಯೆ ಒಂದು ಉಳಿತೈತಿ ನೋಡಿರಿ. ವಿದ್ಯೆ ಏನಿದೆಯಲ್ಲ, ಸೊ ಇವಾಗ ಒಮ್ಮೆ ನೀವು ದುಡ್ಡು ಕೊಟ್ಟರೆ ವಿದ್ಯೆಯನ್ನು ನೋಡಿರಿ ಯಾರೂ ಇಸ್ಕೊಲಿಕ್ಕೆ ಆಗೋದಿಲ್ಲ. ದುಡ್ಡಿದ್ರೆ ನಮ್ಮ ಕಡೆ ಎಲ್ಲರೂ ಇಸ್ಕೊಳ್ತಾರೆ, ಹಾಗೆ ವಿದ್ಯೆ ಇತ್ತಂದರೆ ಯಾರೂ ಇಸ್ಕೋದಿಲ್ಲ. ಈ ಮಟ್ಟಿಗೆ ನಾನು ಬರಲಿಕ್ಕೆ ತುಂಬಾ ಶ್ರಮಪಟ್ಟಿದ್ದೀನಿ. ಸೊ ನಾ ಯಾವ ರೀತಿ ಇವಾಗ ಎಲ್ಲ ಹೇಳ್ತಾ ಇರ್ತೀವಿ ವಿಡಿಯೋದ, ಇವಾಗ ಯೂಟ್ಯೂಬ್ ನೋಡಿ ಕಲಿತಾ ಇದ್ದಾರೆ ತುಂಬ ಜನ. ಆದ್ರೆ ನಮಗೆ ಈ ಥರ ಕಲಿಸ್ಲಿಕ್ಕೆ ಕಲೀಲಿಕ್ಕೆ ಅವಾಗ ಯಾವುದೂ ಆಫರ್ ಅಂತ ಇರಲಿಲ್ಲ. ಈ ಥರ ಕಲಿಬೇಕು, ಈ ಥರ ಮಾಡಬೇಕು ಅಂತೇಳಿ ಏನೂ ಇರಲಿಲ್ಲ. ಆದರೆ ಏನೋ ಯಾವುದೋ ಥರ ನಾವು ಶ್ರಮಪಟ್ಟು ಇಲ್ಲಿ ಬಂದ ನಿಂತಿದ್ದೀವಿ ಫ್ರೆಂಡ್ಸ. ಇದು ತುಂಬಾ ನೋಡಿರಿ ಖುಷಿ ವಿಷಯ ಏನಪ್ಪ ಅಂತಂದ್ರೆ, ಈ ವರ್ಷದಲ್ಲಿ ನಾನು ಏನು ದುಡ್ದಿದ್ದೇನಲ್ಲ ದುಡ್ಡು, ಇವಾಗ 3 ತಿಂಗಳಲ್ಲಿ ಅಮೌಂಟ್ ಏನು ಮಾಡಿದೆ, ಸೊ ಇವಾಗ ಅಮೌಂಟ್ ಏನು ತೊಗೊಂಡೆ ಅದನ್ನು ನಿಮ್ಮ ಮುಂದೆ ಶೇರ್ ಮಾಡ್ತಾಯಿದ್ದೀನಿ. ನೀವು ಅನ್ಬೋದು ಏನು ದೊಡ್ಡ ವಿಷಯ ಅಂತೇಳಿ ಅನ್ಬೋದು. ಅದೇ ಏನಿದೆಲ್ಲ ಸ್ಟಿಚಿಂಗ್ ಮಾಡ್ತೀವಿ, ಅದೇ ನಮ್ಮ ದುಡದ ದುಡ್ಡಲ್ಲೇ ತೊಗೊಂತ ಇದೇನೇ ಬೇರೆ ಆಗುತ್ತೆ ನೋಡಿ, ತುಂಬಾ ಖುಷಿನೇ ಬೇರೆ ಆಗುತ್ತೆ. ಈಗ ಮನೆಯವರು ಕೊಟ್ಟಿದ್ದ ದುಡ್ಡಲ್ಲಿ ಅಂದರೆ ಬೇರೆನಾಗುತ್ತೆ, ನಾವೇ ದುಡಿದು ದುಡ್ಡಲ್ಲಿ ನಾವು ಏನೋ ಒಂದು ವಸ್ತು ತೊಗೊಂಡ್ರಪ್ಪ ಅಂತಂದ್ರೆ ತುಂಬಾ ಖುಷಿ ಆಗುತ್ತೆ ನೋಡಿ. ಇವಾಗ ಇದನ್ನೇ ಇದನ್ನೇ ಅಂತ ಹೇಳ್ತಾ ಇಲ್ಲ, ನಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಗತ್ತಲ್ಲ ಆದಷ್ಟು ನಮಗೆ ನಾವು ಮಾಡ್ಕೋಬೇಕಾಗತ್ತೆ. ಆದಷ್ಟು ಹೆಣ್ಮಕ್ಕಳ ಮನೆಯಲ್ಲಿ ಖಾಲಿ ಕುಂದ್ರದ್ಲೆ ಏನಿದೆಲ್ಲ ಏನಾರ ಒಂದು ನಾವು ಮಾಡ್ತಾ ಇರಬೇಕು. ಸೊ ಇವಾಗ ಈ ಥರ ನಾನು ಎಲ್ಲ ಕ್ರಿಯೇಟಿವ್ ಮಾಡ್ತಾ ಇರ್ತೀನಿ. ಬೇರೆ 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 ಸ್ವಲ್ಪ ಸ್ವಲ್ಪ ಏನೋ ಟೈಮ್ ಇದ್ದಾಗ ಮಾಡ್ತಾ ಇರ್ತೀವಿ. ಕಸ್ಟಮರಿಗೆ ನನಗೆ ಯೂಸ್ ಆಗುತ್ತೆ. ಯಾವುದು ಯೂಸ್ ಅಂತ ಏನೂ ಇಲ್ಲ ನೋಡಿರಿ, ಎಲ್ಲನೂ ಯೂಸ್ ಮಾಡ್ಕೊತಾರೆ ಜನ. ಇವಾಗ ಏನೇ ನಾನು ಹೊಸ ಥರ ಹಾಕಿದ್ರಪ್ಪ ಅಂತಂದ್ರೆ ಕಸ್ಟಮರ್ ನಮಗೂ ಸ್ಟಿಚಿಂಗ್ ಮಾಡಿಕೊಡಿ ಅಂತ ಹೇಳ್ತಾ ಇರ್ತಾರೆ. ನಮ್ಮ ಕಸ್ಟಮರ್ ಬರೋದಿಲ್ಲ, ನಿಮ್ಗೆ ಹೆಂಗೆ ಬರ್ತಾರೆ ಅದನ್ನು ಕೇಳ್ತಾ ಇರ್ತಾರೆ. ತುಂಬಾ ಶ್ರಮ ಪಡ್ತೀನಿ. ಹಾಗೆ ಸ್ವಲ್ಪ ದುಡ್ಡು ನಾವು ಫಸ್ಟ್ ಇವಾಗ ಏನೋ ಒಂದು ಡ್ರೆಸ್ ನಾವು ಬೇರೆ ಬೇರೆ ಸ್ಟಿಚಿಂಗ್ ಮಾಡಿ ಹಾಕ್ತೀವಿ ಅಂತಂದ್ರೆ ಫಸ್ಟಿಗೆ ಸ್ವಲ್ಪ ದುಡ್ಡನ್ನು ಹಾಕಬೇಕಾಗತ್ತೆ ನಾವು. ನೀವು ಅನ್ಬೋದು ಕೆಲಸ ಮಾಡಿ ಮಾಡಿ ಇವಾಗ ಜನವರಿ ಸ್ವಲ್ಪ ಏನೋ ಸ್ವಲ್ಪ ಕಡಿಮೆ ಇತ್ತು ಸೀಸನ್. February, March, April, May ಇವಾಗ ಮೇ ಎಂಡ್ ಆದ್ರೂ ಇನ್ನು ಏನಿದೆಲ್ಲ ಕಸ್ಟಮರ್ ಬ್ಲೌಸ್ ಇವಾಗಷ್ಟೇ ಬಂದಿದ್ದರು. ಸಿಲ್ಕ್ ಬಟ್ಟೆ ಅಂತೇಳಿ ಅವ್ರದ್ದು ಎಂಗೇಜ್ಮೆಂಟ್ ಇದೆ ಅಂತೆ. ಆದರೂ ಅವ್ರು ಏನು ಹೇಳಿದ್ರಪ್ಪ ಅಂತಂದ್ರೆ ಅದು ಸಿಲ್ಕ್ ಅಂದರೆ ಇನ್ನೂ ಸಾರಿ ತೊಗೊಂಡಿಲ್ಲ, ಇವಾಗ ಫಂಕ್ಷನ್ ಎಷ್ಟನೇ ತಾರೀಕು ಬರ್ತಾರೆ ಅಷ್ಟನೇ ಅಂದ್ರೆ ಅವ್ರು ಬಂದ ನಂತರ ನಾವು ಎಂಗೇಜ್ಮೆಂಟ್ ಇದೆ, ಜೂನ್ 22ಕ್ಕೆ ಎಂಗೇಜ್ಮೆಂಟ್ ಇದೆ ಅಂತೆ. ಆಮೇಲೆ ಒಂದೇ ದಿನ ಗ್ಯಾಪ್ ಕೊಟ್ಟಿದ್ದಾರೆ. ಅದಕ್ಕಾಗಿ ಬೇರೆ ಅಂದರೆ ಸಿಲ್ಕ್ ಅಂತೇಳಿ ಅಂಗಡಿ ಒಳಗೆ ಬೇರೆ ಬಟ್ಟೆ ತೊಗೊಂಬಂದಿದ್ರು ಅವರು. ನಾ ಹೇಳಿದೆ, ನೀವು ಸಾರಿನ ಖರೀದಿನೇ ಮಾಡಿಲ್ಲ, ಸಾರಿ ಖರೀದಿ ಮಾಡದೆ ನೀವು ಇದೇ ಕಲರ್ ತೊಗೊಳ್ತೀರಿ ಅಂತ ಹೇಗೆ ಅನ್ಕೋತೀರಿ, ಇದು ಮ್ಯಾಚ್ ಆಗಲ್ಲ, ನೀವೇನು ಮಾಡಿ. ನಾನು ಹೇಳಿದೆ ಅವ್ರಿಗೆ 20 ಅಂದರೆ ನಾನು ಟೈಮ್ ಹೇಳಿದೆ ಅವ್ರಿಗೆ, ಒಂದು ಅಡ್ವಾನ್ಸ ನನಗೆ 2 ದಿನ ಅಡ್ವಾನ್ಸ ಕೊಟ್ಟರೆ ಸಾಕು ಅಂತೇಳಿ. ಇಲ್ಲ ರೀ, ನೀವು ಏನು ತಂದಿರುತ್ತಲ್ಲ ಬಟ್ಟೆ ತಂದ ತಕ್ಷಣ ನಂಗೆ ಕೊಡಿ, ನಾ ವರ್ಕ್ ರಾತ್ರಿ ನೈಟ್ ವರ್ಕ್ ಹಾಕಿ ನೆಕ್ಸ್ಟ್ ದಿನ ನಿಮ್ಗೆ ಸ್ಟಿಚಿಂಗ್ ಮಾಡಿ ಕೊಡ್ತೀನಿ. ಇವಾಗ ಸಾರಿ ಏನಿದೆಲ್ಲ ಸಾರಿ ಹೊಂದುವಂಗೆ ನೀವು ಸಾರಿ ಬೇರೆ ಬೇರೆ ಕಲರ್ ಇರ್ತಾವೆ ಅಂಗಡಿಯಲ್ಲಿ. ಹಸಿರ ತೊಗೋಬೇಕಂದ್ರೆ ಹಸಿರೊಳಗೆ ಭಾಳ ಕಲರ್ ಭಾಳ ಒಂದು ಡಾರ್ಕ್ ಬರುತ್ತೆ, ಒಂದು ಲೈಟ್ ಬರುತ್ತೆ, ಫುಲ್ ಒಂದು ಡಾರ್ಕ್ ಬರುತ್ತೆ, ಆ ಥರ ಬರ್ತಾವೆ. ನೀವು ಅಂಗಡಿ ಒಳಗೆ ಯಾವುದು ಸೂಟ್ ಆಗುತ್ತಲ್ಲ ಅದು ಹೊಂದೋದಿಲ್ಲ ರೀ, ನೀವು ಬೇಡ ಸಾರಿನ ತೊಗೊಂಬನ್ನಿ, ನೀವು ಸಾರಿ ತಂದ ನಂತರ ನಾನು ಸ್ಟಿಚಿಂಗ್ ಮಾಡಿಕೊಡ್ತೀನಿ. ಇರೋದು ಒಂದು ಫಂಕ್ಷನ್ ಇವಾಗ ಎಂಗೇಜ್ಮೆಂಟ್ ಅಂತಂದ್ರೆ ಒಮ್ಮೆ ಆಗ್ತಾ ಇರ್ತೈತಿ, ಫೋಟೋದು ಒಮ್ಮೆ ತೆಗಿಸ್ತಾ ಇರ್ತೀರಿ, ಅದು ಚೆನ್ನಾಗಿ ಬರೋದಿಲ್ಲ ಅಂಥೇಳಿ ನಾನು ವಾಪಸ್ ಹಚ್ಕೊಟ್ಟೆ. ಅವ್ರು ಅದನ್ನು ಅಂದರು, ಇಷ್ಟು ಯಾರು ಹಿಂಗೆ ಹೇಳಲ್ಲ ರೀ, ಅಂಗಡಿ ಒಳಗೆ ನಮ್ಗೆ ಹಿಂಗೆ ಮಾಡಿ ಹಚ್ಕೊಟ್ರು ನೋಡಿರಿ, ಅಂಗಡಿ ಒಳಗೆ ಇದೇ ಸಿಲ್ಕ್ ಬಟ್ಟೆ ಅಂತ ಹೇಳಿದರು, ರೇಷ್ಮೆ ಸಿಲ್ಕ್ ಬಟ್ಟೆ ಅಂತ ಹೇಳಿ ಕೊಟ್ಟಾರ ನೋಡಿ ಅಂತ ಅಂದರು. ಇಲ್ಲ ರೀ, ಇದು ಅಲ್ಲ ರೀ, ನನ್ನ ಕಡೆದಿದ್ದು ಬಟ್ಟೆ ತೋರಿಸಿದೆ ಅವ್ರಿಗೆ. ಹೌದ್ರಿ ಅಂತ ಅಂದರು. ನಾನು ಹೇಳಿದೆ, ಇಲ್ಲ ನೀವು ಸಾರಿನ ತೊಗೊಂಬನ್ನಿ, ಇದೇನು ಬಟ್ಟೆ ಬೇಡ, ಸಾರಿನ ತೊಗೊಂಬನ್ನಿ ಅಂತ. ಸಾರಿ ಒಳಗೆ ತಂದ ನಂತರ ಬ್ಲೌಸ್ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿದೆ ನೋಡಿರಿ. ಒಂದೇ ದಿನ ಕೊಟ್ಟರು ನಾನು ಮಾಡಿಕೊಡ್ತೀನಿ, ಫಂಕ್ಷನ್ ಇದ್ದರೆ ನಾನು ನೈಟ್ ಕುಂತಾದರೂ ನಾನು ಸ್ಟಿಚಿಂಗ್ ಮಾಡಿಕೊಡ್ತೀನಿ ಕಸ್ಟಮರಿಗೆ. ಹಾಗಾಗಿ ನನ್ನ ಕಡೆ ಕಸ್ಟಮರ್ ಜಾಸ್ತಿ ಬರ್ತಾರೆ. ಇವಾಗ ತುಂಬಾ ಮಖದಲ್ಲಿ ಎಲ್ಲ ತುಂಬಾ ಕಪ್ ಕಪ್ಪಾಗಿದೆ ನೋಡಿರಿ. ತುಂಬಾ ಇವಾಗ ಏನೂ ಮಾಡ್ಕೊಂಡಿಲ್ಲ ನಾನು, ಯಾಕಂದ್ರೆ ಮನೆ ಕೆಲಸ ಆಯಿತು, ಮದುವೆ ಕೆಲಸ ಎಲ್ಲನೂ ಇವಾಗ ಸ್ಟಿಚಿಂಗ್ ಈ ಥರ ಬಂದಾಗ ಏನೂ ಮಾಡ್ಕೊಳ್ಳಿಕ್ಕೂ ಟೈಮ್ ಇರೋದಿಲ್ಲ. ತುಂಬ ಎಲ್ಲ ಮಖ ದಪ್ಪ ದಪ್ಪ ಆಗಿದೆ, ಸರಿಯಾಗಿ ನಿದ್ದೆ ಇರೋದಿಲ್ಲ. ಹಾಗೆ ಏನಿದೆಲ್ಲ ಈ ಥರ ಆದಾಗ ಮಖ ಎಲ್ಲನೂ ದಪ್ಪ ಆಗಿಬಿಡ್ತೈತಿ. ಮತ್ತು ಒಬ್ರು ಕೇಳ್ತಾಯಿದ್ರು ಏನಂತಂದ್ರೆ, ಇವಾಗ ಸ್ಟಿಚಿಂಗ್ ಮಾಡ್ತಾ ಇರ್ತೀರಿ, ಇವಾಗ ಭಾಳ ಜನ ಕೇಳ್ತಾ ಇದ್ದಾರೆ ಬಿಡು, ನಾನು ಆನ್ಲೈನ್ ಕ್ಲಾಸ್ ಸ್ಟೂಡೆಂಟ್ಗಳು ಇಬ್ಬರು ಕೇಳಿದರು, ನಿಮ್ಮ ಕಾಲು ದಪ್ಪ ಆಗಲ್ಲ ಏನ್ರಿ, ನಾವು ಇಡೀ ದಿವಸ ನಾವು ಕೂತ್ಕೊಂಡು ಅಂತಂದ್ರೆ ನಮ್ಮ ಕಾಲೆಲ್ಲ ದಪ್ಪ ಆಕ್ಕವ, ಪೇನ್ ಬರ್ತಾ ಇರ್ತವೆ, ನೀವು ಯಾವ ರೀತಿ ಮಾಡ್ತೀರಿ ಅಂತೇಳಿ. ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ಯಾವ ರೀತಿ ಅದಕ್ಕೆ ಮಾಡ್ಕೊಳ್ತೀನಿ, ಇದು ಮಾಡ್ಕೊಳ್ತೀನಿ ಅಂಥೇಳಿ, ಮನೆ ಮದ್ದು ಯಾವ ಥರ ಮಾಡ್ಕೊಳ್ತೀನಿ ಅಂಥೇಳಿ ನೆಕ್ಸ್ಟ್ ನಿಮ್ಗೆ ಕ್ಲಾಸ್ ಯಾವಾಗಾರ ಇದ್ರೊಳಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ್, ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ಸೊ ನಾ ಇವಾಗ ಬೇರೆನೇ ಹೇಳ್ತಾ ಇದ್ದೀನಿ ನೋಡಿ ಮಾತಾಡಬೇಕಾದ್ರೆ. ಸೊ ಇವತ್ತು ಈ ವರ್ಷದಲ್ಲಿ ಏನು ದುಡ್ದಿದ್ದೀನಲ್ಲ ಅದನ್ನು ಏನು ತೊಗೊಂಡೆಪ್ಪ ಅಂತಂದ್ರೆ, ಇದು ಮಂಗಳಸೂತ್ರ ನೋಡಿರಿ, 50 ಗ್ರಾಮಿನ ಮಂಗಳಸೂತ್ರ. ಇದು ಮುಷ್ಟಿ ಗಂಟನ. ಅವರು 60 ಗ್ರಾಮಿನ ಮಾಡಿದರು ನೋಡಿ, 60 ಗ್ರಾಮಿನ ಮಾಡಿದರು ತುಂಬಾ ವೇಟ್ ಇದೆ ಇದು. ಹಾಗಾಗಿ ಬೇಡ ಅಂಥೇಳಿ ನನಗೆ ಇದಕ್ಕೆ ಸಾಕಳಿ ಏನಿದೆಲ್ಲ ಕಟ್ ಮಾಡಿಸಿ ತೆಗೆದ್ಬಿಟ್ಟು 50 ಗ್ರಾಮಿನ ಮಾಡಿದೆ. ಫುಲ್ ವೇಟ್ ಆಗಿತ್ತು ಅದು ಕೊಳ್ಳಿಗೆ, ಡೈಲಿ ಹಾಕಲಿಕ್ಕೆ ಸರಿ ಆಗೋದಿಲ್ಲ 60 ಗ್ರಾಮಿಂದ. ಬೇಡ, ತುಂಬಾ ವೇಟ್ ಆಗಿದೆ, ಇದರ ತುಂಬಾ ವೇಟ್ ಆಗಿದೆ ಅಂತೇಳಿ ತೆಗೆಸಿಬಿಟ್ಟು ಇದು ನೋಡಿರಿ ಮುಷ್ಟಿಗಂಟನ, ಇದನ್ಬೋದು ಮುಷ್ಟಿಗಂಟನ ಬಂಗಾರ ಭಾಳ ಬೇಕಾಗತ್ತೆ. ಹಾಗೆ ತುಂಬಾ ಇಷ್ಟಪಟ್ಟು ತೊಗೊಂಡಿದ್ದೀನಿ ನೋಡಿರಿ. ಭಾಳ ದಿವಸ ಆಗಿತ್ತು ಇದು, ನನ್ನ ಕನಸಾಗಿತ್ತು ಇದೇ ಥರ ನಾನು ಡಿಸೈನ್ ಮಾಡಿಸ್ಕೋಬೇಕಂತ. ಮೊದಲಿಗೆ ನನ್ನ ಶಾರ್ಟ್ ಇತ್ತಲ್ಲ, ಅದನ್ನು ಕೊಟ್ಬಿಟ್ಟು ಇದನ್ನು ತೊಗೊಂಡಿದ್ದೀನಿ ನೋಡಿರಿ. ಶಾರ್ಟ್ ಅದು 1.5 ಗ್ರಾಮ್, 1.5 ತೊಲೆ ಇತ್ತು. ಅದು ಎಲ್ಲ ಕಟ್ಟಾಗಿ ಎಲ್ಲ ಮುತ್ತದು ಎಲ್ಲ ತೆಗೆದ್ಬಿಟ್ಟು ಇದು ಮುತ್ತು ತೆಗೆದೇ 50 ಗ್ರಾಮ್ ಇದೆ ನೋಡಿರಿ. ಅದೇ ಅದು 1 ಗ್ರಾಮ್ ಅಂದರೆ 10 ಗ್ರಾಮ್ ಆಯಿತು. ಸೊ ಇದೇನಿದೆಲ್ಲ 50 ಗ್ರಾಮ್ ಇದೆ ಇದು ಗಂಟನ. ಈ ರೀತಿ ಡೈಲಿ ಹಾಕಲಿಕ್ಕೆ ಮಾಡಿಸಿರುವಂಥ ಇದು ಡಿಸೈನ್ ನೋಡಿ. ತುಂಬಾ ಚೆನ್ನಾಗಿ ಎಲ್ಲರೂ ನಮ್ಮ ರಿಲೇಷನಲ್ಲಿ ತುಂಬಾ ಇಷ್ಟಪಟ್ಟರು, ಡಿಸೈನ್ ತುಂಬಾ ಚೆನ್ನಾಗಾಗಿದೆ ಅಂತೇಳಿ. ಹಾಗೆ ಈ ರೀತಿ ಮತ್ತು ಇವಾಗ ಮದುವೆ ಅಂತಂದರೆ ಎಲ್ಲರಿಗೂ ಸ್ವಲ್ಪ ಆಯಾರ ಅದು ಇದು ಮಾಡೋದಿರ್ತೈತಿ, ಅದೂ ನನ್ನ ದುಡ್ಡಲ್ಲಿನೇ ಮಾಡಿರೋದು. ಹಾಗೆ ಇವಾಗ ನೋಡಿ ಈ ಥರ ನಾವು ಏನೋ ದುಡ್ಡು ದುಡ್ದೇವಪ್ಪ ಅಂತಂದರೆ ಏನಾರು ನಾವು ಬಂಗಾರ ತೊಗೋಬೋದು, ಏನಾರ ಒಂದು ಮಕ್ಕಳ ಎಜುಕೇಷನ್ ಆಯಿತು. ಇವಾಗ ನಾನು ಜಾಸ್ತಿ ದುಡಿತಾ ಇದ್ದೀನಿ ಅಂಥೇಳಿ ಇಷ್ಟು ಅಮೌಂಟ್ ಕೊಟ್ಟು ತೊಗೊಂಡಿದ್ದೀನಿ. ನೀವು ಸ್ವಲ್ಪ ದುಡಿತಾ ಇದ್ರೆ ಸ್ವಲ್ಪ ಮನೆಗೆ ಇದು ಮಾಡಿಕೊಂಡು ಸ್ವಲ್ಪ ಸೇವಿಂಗ್ ಮಾಡಿಕೊಂಡು ನಾವು ಸ್ವಲ್ಪ ದುಡ್ಡನ್ನು ಹಾಕಿ ತೊಗೋಬೋದು ಫ್ರೆಂಡ್ಸ. ಹಾಗೆ ಏನಿದೆಲ್ಲ ಮನೆಯಲ್ಲಿ ನೀವು ಏನು ಆರಾಮ್ಸೆ ಏನೂ ಬರೋದಿಲ್ಲ ಅನ್ನೋರು ಕೂಡ ನೀವು ಒಂದು ದಿವಸಕ್ಕೆ 300ರಿಂದ 500 ರೂಪಾಯಿ ದುಡಿಬೋದು ನೋಡಿ. ಬರೀ ಜಸ್ಟ್ ಫಾಲ್ ಹಚ್ಚಿ 500 ರೂಪಾಯಿನ ದುಡಿಬೋದು. ನನ್ನ ಕಡೆ ಒಬ್ಬರು ಕೇಳಿದರು, ಅವರು ಬೇರೆ ಕಡೆಯವರು ಹುಕ್ಕ ಮತ್ತು ಫಾಲ್ ಕೈಯೊಲಿಗೆ ಹಾಕಿಕೊಡ್ತೀವಿ ಅಂತ ಹೇಳಿದರು. ಸೊ ನೋಡೋಣ ಇವಾಗ ನೆಕ್ಸ್ಟ್ ನಾನು ಕೊಡೋದಾರ ಕೊಡ್ತೀನಿ ನಿಮಗೆ ಹುಕ್ ಹಚ್ಚಾಕ, ಸ್ಟಿಚಿಂಗ್ ಮಾತ್ರ ನಾನೇ ಮಾಡ್ತೀನಿ. ಅವ್ರಿಗೆ ಹೇಳಿದೆ, ಇಲ್ಲ ರೀ ನನಗೆ ಹುಕ್ಕ ಮತ್ತು ಸಾರಿದ ಇದ್ರ ಕೋಡಿ ಬೇಕಾರ ಅಂತ ಅಂದರು. ನೋಡೋಣ ತಗೋರಿ ನೆಕ್ಸ್ಟ್ ಅಂತ ಹೇಳಿದೆ ನೋಡಿ. ಈ ಥರ ಅಂದ್ರೆ ಇವಾಗ ಮುಂದಿನ ತಿಂಗಳಿಂದ ನೋಡೋಣ. ಇವಾಗ ನಾನು ಅವಾಗ ಕ್ಲಾಸಿಗೆ ಹೋಗಬೇಕು, ಆದರೆ ಆಗೋದಿಲ್ಲ. ಅದು ಏನು ಕ್ಲಾಸ್ ಅಂತ ಎಲ್ಲರೂ ಕೇಳ್ತಾ ಇದ್ದಾರೆ, ಏನು ಕ್ಲಾಸ್ ಹಚ್ಚಿದ್ದೀರಿ ಅಂತೇಳಿ. ಪ್ರೊಫೆಷ್ನಲಿ ಬ್ಯೂಟಿ ಕೋರ್ಸ್ ಹಚ್ಚಿದ್ದೀನಿ ನೋಡಿರಿ, ಜೂನ್ 28ಕ್ಕೆ ಸ್ಟಾರ್ಟ್ ಆಗತ್ತೆ. ಹಾಗೆ ಮತ್ತು ನೀವು ಮನೆಗೆ ಬಂದು ಕಲಿಯೋರಿದ್ರೆ, ಟೈಲರಿಂಗ್ ಕಲಿಯೋರಿದ್ರೆ ಜೂನ್ 1ರಿಂದ 25 ದಿನ ಕೋರ್ಸ್ ಇದೆ ಇದು. 25 ದಿನ ನಿಮ್ಗೆ 25ನೇ ತಾರೀಕು ಮಟ್ಟ ಕೋರ್ಸ್ ಇದೆ ನೋಡಿ. ಅಷ್ಟರೊಳಗೆ ನಿಮ್ಗೆ ಮುಗಿಸ್ಕೊಡ್ತೀನಿ 25ನೇ ತಾರೀಕುವರೆಗೂ. ಫ್ರಾಕ್ ಆಯ್ತು, ಲೆಹಂಗಾ ಆಯ್ತು. ನೀವು ವಿಡಿಯೋ ನೋಡಿಲ್ಲ ಅಂದ್ರೆ ವಿಡಿಯೋ ಹೋಗಿ ನೋಡಿ, ನಿನ್ನೆಷ್ಟೇ ನಾನು ವಿಡಿಯೋ ಹಾಕಿರೋದು ಯಾವ್ಯಾವ ಥರ ಬರ್ತಾ ಅಂತ. ಮುಂದಿನ ವಾರದಲ್ಲಿ ಮತ್ತೆ ಯಾವ್ಯಾವ ಪ್ಯಾಟರ್ನ್ ಬರ್ತಾವ ಅಂತೇಳಿ ನಿಮ್ಗೆ ಮುಂದಿನ ವಾರಲ್ಲಿ ಹೇಳ್ಕೊಡ್ತೀನಿ. ಸೊ ಇವಾಗ ಅನ್ಬೋದು ಇದೇನು ನೀವು ಸ್ಟಿಚಿಂಗ್ ಹಾಕ್ತು ಅಂದಿದ್ರಿ, ಹಾಕಿಲ್ಲ ಅಂತ ಫ್ರೆಂಡ್ಸ. ಸಾರಿ ಫ್ರೆಂಡ್ಸ, ಇವತ್ತು ಮನೆ ಕ್ಲೀನಿಂಗ್ ಇತ್ತು, ಹಾಗಾಗಿ ಮಾಡಲಿಕ್ಕೆ ಇವತ್ತು ಸ್ಟಿಚಿಂಗ್ ಮಾಡಲಿಕ್ಕೂ ಆಗಲಿಲ್ಲ ಫ್ರೆಂಡ್ಸ. ಇನ್ನೂ ಸ್ವಲ್ಪ ಸಣ್ಣ ಪುಟ್ಟ ಕೆಲಸ ಇದಾವೆ. ಹಾಗೆ ಇದೊಂದು ವಿಡಿಯೋ ಮಾಡಿದ್ರೆ ಆಯ್ತು. ಸ್ವಲ್ಪ ನನಗೂ ಕೆಲಸ ಮಾಡಿ ಸುಸ್ತು ಅನಿಸ್ತಾ ಇತ್ತು. ಹಾಗೆ ಈ ಸ್ವಲ್ಪ ಇನ್ನು ಮಾರ್ಕೆಟಿಗೆ ಹೋಗಿ ಬರಬೇಕಾಗಿತ್ತು. ಇನ್ನು ಮನೆ ಕೆಲಸ ಅಂತಂದ್ರೆ ಸಣ್ಣ ಪುಟ್ಟ ಕೆಲಸ ಇರ್ತಾವೆ. ಮಗಳು ಕಾಲೇಜ್ ಸ್ಟಾರ್ಟ್ ಆಯಿತು, ಹಾಗೆ ಮಕ್ಕಳು ಸ್ಕೂಲ್ ಸ್ಟಾರ್ಟ್ ಆತಂದ್ರೆ ಮತ್ತೆ ಡೈಲಿ ರೂಟೀನ್ ಚೇಂಜ್ ಇರ್ತೈತಿ. ಸೀಮಾ ಕನ್ನಡ ಬ್ಲಾಗ್ದಲ್ಲಿ ನಾನು ಎಲ್ಲನೂ ನನ್ನ ರೂಟೀನನ್ನು ತೋರಿಸ್ತಾ ಇದ್ದೀನಿ ನೋಡಿರಿ. ಇವತ್ತು ಬ್ಲಾಗ್ ಹಾಕಿದ್ದೀನಿ. ಸೊ ಡೈಲಿ ಅದ್ರೊಳಗೂ ಎಷ್ಟು ನನ್ನ ಕಡೆಯಿಂದ ಸಾಧ್ಯ ಆಕತ್ತಲ್ಲ ಅಷ್ಟು ಎಲ್ಲರೂ ಹೇಳ್ತಾ ಇದ್ದಾರೆ ನೀವು ಬ್ಲಾಗ್ ಹಾಕಿ ಅಂತೇಳಿ. ಅದ್ರೊಳಗೆ ಹಾಕ್ತಾ ಇದ್ದೀನಿ ನೋಡಿರಿ ಫ್ರೆಂಡ್ಸ. ನಿಮ್ಮ ಕಡೆಯಿಂದ ಎಷ್ಟು ಸಾಧ್ಯ ಆಕೈತೆ ಅಷ್ಟೆಲ್ಲ ಕೆಲಸ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ನಮ್ಮಲ್ಲಿ ಏನಿದೆಲ್ಲ ಸೋಮಾರಿತನ ಅನ್ನೋದು, ಸೋಮಾರಿತನ ಅನ್ನೋದು ಬಂದರೆ ಕೆಲಸ ಏನಿದೆಲ್ಲ ಮಾಡಲಿಕ್ಕೆ ಆಗೋದಿಲ್ಲ. ಇವಾಗ ಕಂಟಿನ್ಯೂ ನೋಡಿರಿ, ನೀವು ಕುತ್ಕೊಂಡು ನೋಡಿ ಕಂಟಿನ್ಯೂ ಕೂತ್ಕೊಳ್ಬೇಕು ಅನಿಸ್ತೈತಿ. ನೀವು ಕೆಲಸ ಮಾಡ್ಕೋತಾ ಇದ್ದರೆ ಕೆಲಸ ಮಾಡ್ಬೇಕಂತ ಅನಿಸ್ತೈತಿ. ಸೊ ಇವಾಗ ನಂದೇ ನೋಡಿರಿ, ಮತ್ತು ಇವಾಗ ರೂಟೀನ್ ಎಲ್ಲ ಚೇಂಜ್ ಆಯಿತು. ಸ್ಕೂಲ್ ಇದ್ದಾಗ ಬೇರೆ ರೂಟೀನ್ ಇತ್ತು, ಸ್ಕೂಲ್ ಸುಟ್ಟಿ ಬಿಟ್ಟಾಗ ಬೇರೆ ರೂಟೀನ್ ಇತ್ತು, ಮತ್ತು ಇವಾಗ ಸ್ಟಾರ್ಟ್ ಆಯಿತು. ಇನ್ನು ಮತ್ತೆ ಏನಿದೆಲ್ಲ ಜುಲೈ 28, ಸಾರಿ ಜೂನ್ 28ರಿಂದ ಮತ್ತು ನಾ ಬೆಳಗಾವಿ ಹೊಂಟೆನಂದ್ರೆ ನಂದು ಮತ್ತೆ ರೂಟೀನ್ ಚೇಂಜ್ ಆಗತ್ತೆ. ಈ ರೀತಿ ಇರುತ್ತೆ ಅನ್ಬೋದು. ಇದ್ರ ಜೊತೆ ಅದು ಹೇಗೆ ಮೇಂಟೈನ್ ಮಾಡ್ತೀರಿ ಅಂತೇಳಿ ಅದನ್ನು ಇಷ್ಟಪಟ್ಟು ಹಚ್ತಾ ಇದ್ದೀನಿ ನೋಡಿರಿ. ಅದು ನನಗೆ ಭಾಳ ದಿವಸ ಆಗಿತ್ತು, ಸಣ್ಣ ಪುಟ್ಟ ಮೇಕಪ್ ಮಾಡ್ತಾಯಿದ್ದೆ, ಹಾಗೆ ಪ್ರೊಫೆಷ್ನಲಿ ಬೇಕಾಗಿತ್ತು. ಅದು ಕೋರ್ಸ್ ಸಲುವಾಗಿ ತುಂಬಾ ಇದು ಮಾಡ್ತಾಯಿದ್ದೀನಿ. ಅದಕ್ಕೂ ತುಂಬಾ ಫೀ ಇದೆ ನೋಡಿರಿ. 2 ಲಕ್ಷ, 2.5 ಲಕ್ಷ ಈ ಥರ ನೀವು ಪ್ಯಾಕೇಜ್ ಮೇಲೆ ಹೋಗುತ್ತೆ. ಯಾವ ಥರ ಪ್ಯಾಕೇಜ್ ಇರುತ್ತಲ್ಲ ಆ ರೀತಿ ನೀವು ತೊಗೋಬೋದು. ಸಣ್ಣ ಪ್ಯಾಕೇಜಿಂದನೂ ಇದೆ, 80,000ದಿಂದ ಪ್ಯಾಕೇಜ್ ಇದೆ ನೋಡಿರಿ ಅವ್ರ ಕಡೆ. ನಾನು ಆಲ್ಮೋಸ್ಟ್ ಅಲ್ಲಿ ಇವಾಗ 2 ಲಕ್ಷದನ ಪ್ಯಾಕೇಜ್ ತೊಗೊಂಡಿದ್ದೀನಿ. ಅದು ನನ್ನ ದುಡ್ಡಲ್ಲಿನ ನಾನು ಇದು ಮಾಡ್ತಾ ಇರೋದು ಫ್ರೆಂಡ್ಸ. ಅದು ನನ್ನ ಕ್ಲಾಸ್ ಕಲಿಬೇಕಂತ ತುಂಬಾ ಇಷ್ಟ ಆಗಿ ಅದು ದುಡ್ಡನ್ನು ಸೇವ್ ಮಾಡಿಬಿಟ್ಟು ಹಚ್ತಾ ಇದ್ದೀನಿ. ಅದನ್ನು ಹೆಂಗೆ ಮೇಂಟೈನ್ ಮಾಡ್ತೀನಿ ಮುಂದೆ ಇದ್ರ ಜೊತೆಗೂ ಎಲ್ಲನೂ ನಿಮ್ಗೆ ಶೇರ್ ಮಾಡ್ತೀನಿ. ಹಾಗೆ ಅನ್ಬೋದು ಎಲ್ಲನೂ ಹೇಗೆ ಮೇಂಟೈನ್ ಮಾಡ್ತೀರಿ ಇದೆಲ್ಲನೂ ಅಂತೇಳಿ. ಇವಾಗ ಇದೇ ಸ್ಟಿಚಿಂಗ ಭಾಳ ಅದಾವ, ಇದೇ ಇದು ಯಾಕೆ ಬೇಕಾಗೈತೆ ಅಂತ ಅನ್ಬೋದು, ಬ್ಯಾಡ್ ಕಮೆಂಟು ಬರ್ಬೋದು. ಆದರೆ ನಾವು ಆಸೆ ಪಟ್ಟಂತೆ ಎಲ್ಲನೂ ಮಾಡ್ಕೋಬೇಕು. ನಮ್ಮ ಆಸೆ ಏನಿದೆಲ್ಲ ಏನು ಕಲಿಬೇಕಂತ, ಯಾವುದು ವಿದ್ಯೆ ನೋಡಿರಿ ಯಾವುದೂ ಹಾಳಾಗಲ್ಲ. ನಾವು ಯಾವುದೂ ಒಂದು ವಿದ್ಯೆ ಕಲ್ತಿದೀವಪ್ಪ ಅಂತಂದರೆ ಯಾವುದೂ ಹಾಳಾಗೋದಿಲ್ಲ ಫ್ರೆಂಡ್ಸ, ನಮಗೆ ಯೂಸ್ ಆಗುತ್ತೆ. ಅವಾಗ ನಾ ಕಷ್ಟಪಟ್ಟು ಕಲ್ತಿದ್ದಕ್ಕೆ ಇವಾಗ ಒಂದು ಮಟ್ಟಿಗೆ ಏನೋಪ್ಪ ಸಾಧನೆ ಮಾಡಿದೀವಿ ಅನ್ನೋ ಲೆವೆಲಿಗೆ ಅದೀವಿ. ಏನೋ ಒಂದು ನಮ್ಮನ್ನು ನಾವು ಎಲ್ಲನೂ ನಾವು ನಮ್ಮನ್ನು ಏನಿದೆ ನಮ್ಮಲ್ಲಿನ ನಾವು ಆಸ್ತಿ ನಾವೇ ಮಾಡಿದ್ವಿ ಅನ್ನೋದೊಂದು ತುಂಬ ಖುಷಿ ಇದೆ ನೋಡಿ. ಹಿರಿಯರ ಆಸ್ತಿ ಅನ್ನೋದೇ ಬೇರೆ ಇರುತ್ತೆ. ಇವಾಗ ನಾವೇ ದುಡಿದು ನಾವೇ ಮಾಡಿದ್ದು ಅನ್ನೋದು ತುಂಬಾ ಖುಷಿ ಆಗತ್ತೆ. ಎಲ್ಲ ಕಡೆ ಹೋದಲ್ಲೆಲ್ಲ ಕೇಳ್ತಾ ಹೇಳ್ತಾ ಇರ್ತಾರೆ, ಇವಾಗ ರಿಲೇಷನಲ್ಲಿ ಹೇಳ್ತಾ ಇರ್ತಾರೆ, ತುಂಬಾ ಇದದ ರೀ, ಎಲ್ಲ ಮಾಡ್ತೀಯಾ, ಎಲ್ಲ ಮೇಂಟೈನ್ ಮಾಡ್ತೀಯಾ, ಅದೊಂದು ಖುಷಿನೇ ಬೇರೆ ನೋಡಿರಿ. ಹೇಳ್ತಾ ಇರ್ತಾರೆ ಎಲ್ಲರೂ ಕೂಡಿದಾಗ, ಫಂಕ್ಷನ್ದಲ್ಲಿ ಕೂಡಿದಾಗ ಇಷ್ಟೆಲ್ಲ ಕೆಲಸ ಮಾಡ್ತಾಳೆ, ಶಾಣ್ಯಾಳಪ್ಪ ಅನ್ನೋ ಒಂದು ಮಾತು ನಮ್ಮ ಕಿವಿಗೆ ಬೀಳ್ತೈತಲ್ಲ, ಅದು ತುಂಬಾ ಖುಷಿ ಪಡುವಂಥ ವಿಷಯ ನೋಡಿರಿ. ಹಾಗೆ ಏನೋ ನಾವು ತವ್ರ ಮನೆಯಲ್ಲಿ ಏನೂ ಕೆಲಸ ಮಾಡಿಲ್ಲಪ್ಪ ಅಂತಂದ್ರೂ ಕೂಡ ನಮ್ಮ ಜೀವನದಲ್ಲಿ ನಾವು ಏನಾರ ಮುಂದೆ ಬರಲಿಕ್ಕೆ ನಾವು ಮಾಡಲೇಬೇಕಾಗತ್ತೆ. ಎಷ್ಟೋ ನಮ್ಮ ತವ್ರ ಮನೆಯಲ್ಲಿ ಎಷ್ಟೋ ನಮ್ಮ ಇದರಿಂದ ಸಾಕಿದರೂ ಕೂಡ ಎಲ್ಲರೂ ಒಂದೊಂದು ದಿನ ಮಾಡಲೇಬೇಕು ಕೆಲಸ. ಎಷ್ಟೋ ನಾವು ಸ್ಕೂಲ್ ಕಲಿಸಿದ್ರು ಆಯಿತು, ಜಾಬ್ ಮಾಡ್ತಾಯಿದ್ರು ಆಯಿತು, ತಮ್ಮನ್ನು ಮನೆಯಲ್ಲಿ ಎಲ್ಲ ಕೆಲಸ ಮಾಡಲೇಬೇಕು, ಕೆಲಸ ಇದ್ದಿದ್ದೇ. ಆದರೆ ಏನಿದೆಲ್ಲ ನಾವು ಈಗ ಮಾಡಿದ್ರೆ ಅಥವಾ ಅವಾಗ ಮಾಡಿದ್ರೆ ಆಯ್ತು ಅಂತಂದರೆ ಯಾವುದೂ ಆಗೋದಿಲ್ಲ ಫ್ರೆಂಡ್ಸ. ಸೊ ಈ ಮಟ್ಟಿಗೆ ಅನ್ನಬೋದು, ಒಬ್ಬರು ಡೌಟ್ ಬರ್ಬೋದು, ಇಷ್ಟೆಲ್ಲ ಹೆಂಗೆ ಮಾಡ್ತಪ್ಪ ಅಂತೇಳಿ ಕೇಳ್ಬೋದು, ಡೌಟ್ ಬರ್ಬೋದು. ಯಾಕಂದ್ರೆ ಒಬ್ಬರು ಆಗೋದಿಲ್ಲ, ಕೆಲಸ ಮಾಡಲಿಕ್ಕೇನೂ ಆಗೋದಿಲ್ಲ. ಅಂಥವ್ರಿಗೆ ನಾವು ಏನು ಮಾಡಲಿಕ್ಕೆ ಆಗೋದಿಲ್ಲ, ಅಂಥವ್ರಿಗೆ ಏನು ಹೇಳಲಿಕ್ಕೇನೂ ಆಗೋದಿಲ್ಲ. ಯಾಕಂದ್ರೆ ನಮ್ಮ ಏನೈತಲ್ಲ, ನಮ್ಮ ಗುರಿ ನಮ್ಮ ಕೆಲಸದ ಕಡೆ ಇತ್ತಪ್ಪ ಅಂತಂದ್ರೆ ಗುರಿ ಮುಟ್ಟಲಿಕ್ಕೆ ತುಂಬಾ ಹೆಲ್ಪ್ ಆಗುತ್ತೆ ಫ್ರೆಂಡ್ಸ. ಅವ್ರು ಹಂಗಂತಾರೆ ಇವ್ರು ಹಂಗಂತಾರೆ ಅಂದರೆ ಯಾವುದೂ ಆಗೋದಿಲ್ಲ. ಇಷ್ಟರ ಮಟ್ಟಿಗೆ ಬರಲಿಕ್ಕೆ ಕಾರಣ ನಮ್ಮ ಮನೆಯವ್ರ ಸಪೋರ್ಟ ತುಂಬಾ ಇದೆ. ಮನೆಯವ್ರ ಸಪೋರ್ಟು ಬೇಕು. ಇವಾಗ ನಾನು ಕ್ಲಾಸ್ ಹಚ್ತೀನಿ ಅನ್ನೋಣ ಫಸ್ಟಿಗೆ ಬೇಡ, ತುಂಬಾ ಪ್ರಾಬ್ಲಮ್ ಆಗ್ಬೋದು, ತ್ರಾಸು ಆಗ್ಬೋದು. ಯಾಕಂದ್ರೆ ಮಕ್ಕಳ ಸ್ಕೂಲು ಸ್ಟಾರ್ಟ್ ಆಯಿತು, ಇವಾಗ ನೀನು ಹೋಗೋದು ಬರೋದು ತುಂಬಾ ಪ್ರಾಬ್ಲಮ್ ಆಗೋದು. ಬೆಳಗ್ಗೆ 8ಕ್ಕೆ ಹೋಗಿ ಸಾಯಂಕಾಲ ಮತ್ತು 5 ಗಂಟೆಗೆ ಅಲ್ಲಿ ಬಿಟ್ಟು ಅಂದರೆ 8 ಗಂಟೆಗೆ ಇಲ್ಲಿ, ಅಂದರೆ ಬೆಳಗ್ಗೆ 8ಕ್ಕೆ ಹೋದ್ರೆ ಸಾಯಂಕಾಲ ರಾತ್ರಿ 8 ಗಂಟೆಗೆ ನಾವು ಬರಬೇಕಾಗತ್ತೆ. ಟೈಮ್ ನೋಡಿರಿ, ಆ ಥರ ಕ್ಲಾಸ್ ಇದೆ. ಸೊ ಒಂದು 2 ತಿಂಗಳು ಆಗ್ಬೋದು. ಹಾಗೆ ಏನೋ ಒಂದು ನಾವು ಕಲಿಬೇಕನ್ನೋದು ತುಂಬಾ ಆಸೆ ಇತ್ತು, ಭಾಳ ದಿವಸದಿಂದ ಆಗಿತ್ತು. ನಾ ಹೇಳ್ಕೊತಾನೆ ಬಂದಿದ್ದೀನಿ ನಾನು ನಿಮಗೆ. ಅದು ಒಂದು ನಾನು ಕಲಿತೀನಿ. ಸಿಂಪಲ್ಲಾಗಿ ಕಲ್ತಿದ್ದೆ ಫಸ್ಟ್. ಇವಾಗ ಸ್ಟಾರ್ಟಿಂಗ್ ಹಂಗೆ ಸಣ್ಣ ಪುಟ್ಟ ಬರ್ತಿದ್ದು, ಮೇಕಪ್ದು ಮೇಕಪ್ ಮಾಡ್ತಿದ್ದೆ, ಸಣ್ಣ ಪುಟ್ಟ ಅಷ್ಟೇ ಮಾಡ್ತಾಯಿದ್ದೆ. ಹಾಗೆ ಪ್ರೊಫೆಷ್ನಲಿ ನಾನು ಕಲಿಬೇಕಂತೇಳಿ ಆಸೆಪಟ್ಟು ಕ್ಲಾಸ್ ಹಚ್ಚಿದ್ದೀನಿ. ಅದಕ್ಕೆ ಇವಾಗ ಎಲ್ಲರಿಗೂ ಹೇಳ್ತಾ ಇದ್ದೀನಿ. ಮೊದಲ ಮದುವೆ ಸೀಸನ್ ಇದ್ದಾಗ ಎಲ್ಲರೂ ಆನ್ಲೈನ್ <laughs> ತೊಗೊಳ್ತೀವಿ ತೊಗೊಳ್ತೀವಿ ಅಂತೇಳಿ ಕಾಲ್ ಮಾಡ್ತಾಯಿದ್ರು. ಹಾಗೆ ಅದಕ್ಕೆ ಇವಾಗ ನಂಬರ್ ಕೊಟ್ಟಿರ್ತೀನಿ. ಆನ್ಲೈನ್ ನೀವು ತೊಗೋರಿದ್ರೆ ಏನಿದೆಲ್ಲ ಡ್ರೆಸ್ ಆಯಿತು, ಫ್ರಾಕ್ ಆಯಿತು, ಕಟೋರಿ ಆಯಿತು, ಪ್ರಿನ್ಸ್ ಕಟ್ ಆಯಿತು, ಇದೆಲ್ಲನೂ ನಿಮಗೆ ಬರ್ತೈತಿ. ಇವೆಲ್ಲ ಫ್ರಾಕ್ ಆಯಿತು, ಎಲ್ಲನೂ ನಿಮ್ಗೆ ಹೇಳ್ಕೊಡ್ತೀನಿ. ಕೋರ್ಸ್ ಒಳಗೆ ಎಲ್ಲ ಏನೋ ತುಂಬ ಪ್ಯಾಟರ್ನ್ಸ್ ಅದಾವ, ಅವನು ಎಲ್ಲ ಹೇಳ್ಕೊಡ್ತೀನಿ. ಹಾಗೆ ಏನಿದೆಲ್ಲ ಫ್ರೆಂಡ್ಸ, ದಯವಿಟ್ಟು ಎಲ್ಲರಿಗೂ ಹೇಳ್ತಾ ಇದ್ದೀನಿ, ಯಾರೋ ನೀವು ಮನೆಯಲ್ಲಿ ಸ್ವಲ್ಪ ಖಾಲಿ ಇದ್ದರೂ ಕೂಡ ಪಿಕೋ ಅಂತ ಫಾಲ್ ಅಂತ ಹಚ್ಚಿ, ಅದೇ ನಿಮಗೆ 300 ರೂಪಾಯಿಂದ ಸ್ಟಾರ್ಟ್ ಮಾಡಿ ನೀವು ದುಡಿಲಿಕ್ಕೆ. 300 ನೀವು ದುಡಿಲಿಕ್ಕತ್ರ ತುಂಬಾ ದುಡ್ಡು ಬರಾಕತ್ತಂದ್ರೆ ನಿಮಗೆ ಇಷ್ಟಪಟ್ಟು ನೀವು ಕೆಲಸ ಮಾಡ್ತೀರಿ. ಸೊ ಇವಾಗ ಏನೂ ಇಲ್ಲಪ್ಪ, ನಾವು ಏನೂ ಮಾಡೋದಿಲ್ಲ. ಸ್ಟಾರ್ಟಿಂಗ್ ನೀವು ಬಿಸ್ನೆಸ್ಸನ್ನು ಯಾವ ರೀತಿ ನಾನು ಇನ್ನೊಂದು ಹೇಳ್ತೀನಿ, ನಾನು ಮಾರ್ಕೆಟಿಂಗ್ ಹೆಂಗೆ ಮಾಡ್ಬೇಕಂತೇಳಿ ನಾನು ನಿಮ್ಗೆ ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ. ಯಾವ ಥರ ನಮಗೆ ಕಸ್ಟಮರ್ ಬರಬೇಕು, ಕಸ್ಟಮರ್ ಬರಬೇಕಾದ್ರೆ ಏನೆಲ್ಲ ಮಾಡ್ಬೇಕಂತೇಳಿ ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಡ್ತೀನಿ ಎಲ್ಲನೂ. ಮತ್ತು ಯಾವ ಥರ ಮೇಂಟೈನ್ ಮಾಡಬೇಕು ಆನ್ಲೈನ್ ಕ್ಲಾಸಲ್ಲಿ ಹೇಳ್ಕೊಡ್ತಾ ಇದ್ದೀನಿ. ಸೊ ಆನ್ಲೈನ್ ಕ್ಲಾಸ್ ಇಚ್ಛೆ ಇದ್ದವರು ಕೂಡ ನಂಬರನ್ನು ಕೊಟ್ಟಿರ್ತೀನಿ, ಕಾಲ್ ಮಾಡಿ. ಹಾಗೆ ಫೀ ಆಯಿತು, ಎಲ್ಲನೂ ಆಯಿತು, ಯಾವ ಥರ ಕೋರ್ಸ್ ಇರುತ್ತೆ ಎಲ್ಲನೂ ನಿಮಗೆ ಹೇಳ್ಕೊಡ್ತೀನಿ ಫ್ರೆಂಡ್ಸ. ಆಫ್ಲೈನನ್ನು ನೋಡಿರಿ, ಆಫ್ಲೈನ್ ಕ್ಲಾಸ್ ತೊಗೋತಾ ಇದ್ದೀನಿ. ಜೂನ್ 1ರಿಂದ 25 ದಿನ ಕೋರ್ಸ್ ಇದೆ. ಆಗ ಆನ್ಲೈನ್ದು 3 ತಿಂಗಳೊಳಗೆ ಕೋರ್ಸ್ ಮುಗಿಸ್ತೀನಿ. ಆನ್ಲೈನ್ದಿಂದೆಲ್ಲ 3 ತಿಂಗಳೊಳಗೆ ಕೋರ್ಸ್ ಮುಗಿಸ್ಕೊಡ್ತೀನಿ ಅವ್ರದ್ದು. ಸೊ ಹಿಂದಿನ ಬ್ಯಾಚಿದವರು ಸ್ವಲ್ಪ ಲೇಟ್ ಆಯಿತು, ಯಾಕಂದ್ರೆ ಮದುವೆ ಸೀಸನ್ ಬಂತು, ಹಾಗಾಗಿ ಅವ್ರು ಲೇಟ್ ಆಯಿತು. ಇನ್ನು ಇವಾಗ ಅವರ ಸ್ಟಿಚಿಂಗ್ ಕಲಿತಾ ಇದ್ದಾರೆ. ಅವರು ತುಂಬಾ ಚೆನ್ನಾಗಿ ಫಿನಿಶಿಂಗ್ ಬರ್ತಾ ಇದೆ ಅಂತೆ ಎಲ್ಲರೂ ಹೇಳ್ತಾ ಇದ್ದಾರೆ. ಫಿನಿಶಿಂಗ್ ಚೆನ್ನಾಗಿ ಬರ್ತಾ ಇದೆ, ತುಂಬಾ ಹೆಲ್ಪ್ ಆಗಿದೆ, ನಿಮ್ಮ ಕ್ಲಾಸ್ ತೊಗೊಂಡು ನಮ್ಗೆ ತುಂಬಾ ಹೆಲ್ಪ್ ಆಗಿದೆ ಅಂತ ಹೇಳ್ತಾ ಇದ್ದಾರೆ ನೋಡಿ. ಸೊ ನೀವು ಕಲೀರಿ. ಹಾಗೆ ನಿಮ್ದು ಏನಿದೆಯಲ್ಲ ಒಂದು 300 ಆಗಲಿ, ಒಂದು 500 ಆಗಲಿ, ಎಷ್ಟು ನಿಮ್ಮ ಕಡೆಯಿಂದ ಸಾಧ್ಯ ಆಕೈತಲ್ಲ ಅಷ್ಟು ಅರ್ನಿಂಗ್ಸ್ ಮಾಡಿ. ಯಾಕಂದ್ರೆ ತುಂಬಾ ಹೆಲ್ಪ್ ಆಗುತ್ತೆ ನೋಡಿರಿ. ಮನೆಯವರಿಂದಲೇ ಅಷ್ಟೇ ನಾವು ಇದು ಮಾಡ್ತೀವಿ ಅಂತಂದ್ರೆ ತುಂಬಾ ಇವಾಗ ಕಷ್ಟ ಆಗುತ್ತೆ. ಮಕ್ಕಳ ಎಜುಕೇಷನ್ ಆಯಿತು, ಏನೋ ಆಯಿತು, ನಮ್ಮ ಆಸೆಗಳನ್ನು ಮತ್ತು ನಮ್ಗೆ ಆಗೋದಿಲ್ಲ. ಯಾಕಂದ್ರೆ ಮನೆಯವ್ರ ದುಡ್ಡು ಅಷ್ಟೇ ಅಂದ್ರೆ ತುಂಬಾ ಫ್ಯಾಮ್ಲಿ ಮೇಂಟೈನ್ ಮಾಡೋದು ತುಂಬಾ ಪ್ರಾಬ್ಲಮ್ ಆಗುತ್ತೆ. ಹಾಗಾಗಿ ನಾನು ಹೇಳ್ತಾ ಇರೋದು, ಏನೋ ಒಂದು ಫಸ್ಟ್ ನೀವು ಸ್ಟಾರ್ಟಿಂಗ್ ಏನೋ ಒಂದು ಬಿಸ್ನೆಸ್ ಮಾಡಬೇಕಾದ್ರೂ ಸ್ಟಾರ್ಟಿಂಗ್ ತುಂಬಾ ಪ್ರಾಬ್ಲಮ್ ಆಗುತ್ತೆ. ಆದರೂ ಕೂಡ ಏನಿದೆಯಲ್ಲ, ಪ್ರಾಬ್ಲಮ್ ಆದರೂ ಕೂಡ ನೀವು ಮಾಡಿ, ಒಂದಿಲ್ಲ ಒಂದಿನ ದೇವರ ನಾವು ಇದ್ದಂದ್ರೆ ಕೈ ಹಿಡ್ದೇ ಹಿಡಿತಾನ. ಇಷ್ಟು ದಿವಸ ಏನಿದೆಯಲ್ಲ ಭಗವಂತನ ಆಶೀರ್ವಾದದಿಂದ ಇಷ್ಟರ ಮಟ್ಟಿಗೆ ಬಂದಿದ್ದೀನಿ. ಇದೊಂದು ತುಂಬಾ ಖುಷಿ ಆಗುತ್ತೆ ನೋಡ್ರಿ ನನಗೆ. ಯಾಕಂದ್ರೆ ಇಷ್ಟೆಲ್ಲ ಕಸ್ಟಮರ್ ಬರ್ಬೇಕಾದ್ರೆ ದೇವ್ರ ದಯೆ ಅನ್ಬೇಕು. ತುಂಬಾ ಕಸ್ಟಮರ್ನು ಹೊಳೆ ಸೆಚ್ಕೊಟ್ಟಿದ್ದೀನಿ ನಮ್ಮ ಮದುವೆ ಸೀಸನ್ನಲ್ಲಿ, ಬೇಡಪ್ಪ ಅಂಥೇಳಿ. ಆ ಥರ ಅಷ್ಟೊಂದು ನನಗೆ ಕೆಲಸ ಕೊಡ್ಬೇಕಾದ್ರೆ ದೇವರೊಬ್ಬದಾನ ನನ್ನ ಪಾಲಿಗೆ. ಹಾಗೆ ದೇವರ ಆಶೀರ್ವಾದ, ಹಾಗೆ ನಿಮ್ಮ ಆಶೀರ್ವಾದ ಸದಾ ಹೀಗೆ ಇರಲಿ ಅಂತೇಳಿ ಆ ಭಗವಂತನ ಕಡೆ ಕೇಳ್ಕೊತೀನಿ ಫ್ರೆಂಡ್ಸ. ಹಾಗೆ ಹೊಸದಾಗಿ ಯಾರೆಲ್ಲ ಚಾನಲ್ ನೋಡ್ತಾ ಇದ್ದೀರಿ, ದಯವಿಟ್ಟು ಸಪೋರ್ಟ್ ಮಾಡಿ. ಹಾಗೆ ಇನ್ನು ಮುಂದೆ ಎಲ್ಲನೂ ನಿಮಗೆ ಕಟ್ಟಿಂಗ ಸ್ಟಿಚಿಂಗ ಹಾಕ್ತಾ ಇರ್ತೀನಿ. ಎಷ್ಟು ಸಾಧ್ಯ ಆಕತ್ತಲ್ಲ ಅಷ್ಟು ನಾನು ವೀಡಿಯೋ ಮಾಡಲಿಕ್ಕೆ ನನ್ನ ಇದನ್ನು ಮೀರಿ ನಾನು ಮಾಡ್ತಾಯಿದ್ದೀನಿ ಫ್ರೆಂಡ್ಸ. ಅನ್ಬೋದು ಇಷ್ಟೆಲ್ಲ ಹೆಂಗೆ ಟೈಮ್ ಸಿಗ್ತಾಯಿದೆ ಅಂತೇಳಿ. ಎದಕ್ಕೂ ಟೈಮ್ ಕೊಡೋದಲೇ ನಾನು ಏನು ಮಾಡಬೇಕಂತ ಅಂದ್ಕೊಂಡು ಮಾಡ್ತಾಯಿದ್ದೀನಿ. ಹಾಗೆ ಇದು ಮಂಗಳಸೂತ್ರ ನೋಡಿ ಯಾವ ಥರ ಡಿಸೈನ್ ಚೆನ್ನಾಗಿ ಅನಿಸಿದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟನ್ನು ಮಾಡಿ. ಈಗ ನೋಡ್ಬೋದು, ಟೆನ್ಷನ್ ಮಾಡಿಕೊಂಡು ಇವಾಗ ಮನೆ ಕೆಲಸ ಮಾಡ್ತಾ ಇರ್ತೀವಿ. ತುಂಬಾ ಮುಖ ಎಲ್ಲ ಯಾವ ಥರ ಆಗಿದೆ ನೋಡಿರಿ. ಏನೂ ಸ್ಕಿನ್ ಕೇರ್ ಮಾಡ್ಕೊಂಡಿಲ್ಲ, ಯಾವುದು ಏನೂ ಇಲ್ಲ. ಮನೆ ಕೆಲಸ ಆಯಿತು, ಸ್ಟಿಚಿಂಗ್ ಆಯಿತು, ಇದನ್ನೇ ಮಾಡ್ತಾಯಿದ್ದೀನಿ. ಸ್ವಲ್ಪ ಏನಾದ್ರು ಟೈಮ್ ಸಿಕ್ಕರೆ ಮಾಡ್ಕೋಬೋದು, ಆದರೆ ಈ ಟೈಮ್ ಇಲ್ಲ, ನಾನು ಮಾಡ್ಕೊಂಡಿಲ್ಲ ಫ್ರೆಂಡ್ಸ್. ಹಾಗೆ ಮುಂದಿನ ವಿಡಿಯೋದಲ್ಲಿ ನಿಮಗೆ ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ಹಾಗೆ ನಾನು ಯಾವ ಥರ ನೈಟ್ ಇಷ್ಟೆಲ್ಲ ಸ್ಟಿಚಿಂಗ್ ಮಾಡಿ ನೈಟ್ ಯಾವ ಥರ ಕೇರ್ ಮಾಡ್ಕೊಳ್ತೀನಿ ನನ್ನನ್ನು ಅಂಥೇಳಿ ಎಲ್ಲನೂ ನಿಮಗೆ ನೆಕ್ಸ್ಟ್ ಯಾವಾಗ ಖಾಲಿ ಇರ್ತೀನಲ್ಲ ಅವಾಗ ನಿಮ್ಗೆ ವೀಡಿಯೋ ನಿಮ್ಗೆ ಹೆಲ್ಪ್ ಆಗ್ಬೋದು ಫ್ರೆಂಡ್ಸ. ನನ್ನಿಂದ ಏನಾರ ತಪ್ಪು ಮಾತಾಡಿದರೆ ದಯವಿಟ್ಟು ಕ್ಷಮಿಸಿ. ಹಾಗೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.